ಕಲಬುರಗಿಯಲ್ಲಿ ತ್ರಿಬಲ್ ಮರ್ಡರ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೌಡಿ ಶೀಟರ್ ಸೋಮು ಕೊಲೆಗೆ ಇದೀಗ ಪ್ರತೀಕಾರವಾಗಿ ಹತ್ಯೆಯನ್ನ ಮಾಡಲಾಗಿದೆ. ನೋಡಿ, ಕಲಬುರಗಿಯಲ್ಲಿ ತ್ರಿಬಲ್ ಮರ್ಡರ್ ಆಗಿತ್ತು. ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೌಡಿ ಶೀಟರ್ ಸೋಮು ಕೊಲೆಗೆ ಪ್ರತೀಕಾರವಾಗಿ ಹತ್ಯೆಯಾಗಿದೆ. ಸಿದ್ಧಾರೂಢ, ಜಗದೀಶ್, ರಾಮಚಂದ್ರ ಎಂಬುವವರ ಹತ್ಯೆಯಾಗಿದೆ. ಸೋಮು ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿದ್ದಂತಹ ಮೃತರು ನಿನ್ನೆ ತಡರಾತ್ರಿ ರಾಚಯ್ಯ, ಈರಣ್ಣ, ನಾಗರಾಜ್ ಹಲವರಿಂದ ಹತ್ಯೆಯಾಗಿದೆ. ಕೊಲೆ ಬಳಿಕ ಹಾರ್ಡ್ ಡಿಸ್ಕ್ನೊಂದಿಗೆ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಸಾಕ್ಷ್ಯಗಳು ಸಿಗಬಾರದು ಅಂತ ಸಿಸಿಟಿವಿಯನ್ನ ಕೊಂಡೊಯ್ದಿದ್ದಾರೆ ಹಂತಕರು. ಅಕ್ಕಪಕ್ಕದಲ್ಲಿ ಇರುವಂತಹ ಸಿಸಿ ಕ್ಯಾಮೆರಾಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಕಲಬುರಗಿಯಲ್ಲಿ ತ್ರಿಬಲ್ ಮರ್ಡರ್ ಆಗಿದ್ದಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೌಡಿ ಶೀಟರ್ ಸೋಮು ಕೊಲೆಗೆ ಪ್ರತೀಕಾರವಾಗಿ ಈ ಹತ್ಯೆ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸಿದ್ದಾರೂಢ ಮತ್ತೆ ಜಗದೀಶ್, ರಾಮಚಂದ್ರ ಎಂಬುವವರ ಹತ್ಯೆಯಾಗಿದೆ. ಸೋಮು ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿದ್ದಂತಹ ಮೃತರು ಅನ್ನೋದು ಗೊತ್ತಾಗ್ತಾ ಇದೆ. ಕೊಲೆಗೆ ಕೊಲೆನೇ ಎಲ್ಲವೂ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತನ್ನ ಮಾಡಲಾಗ್ತಾ ಇದೆ. ಒಬ್ಬರನ್ನ ಕೊಲೆ ಮಾಡಿದ್ರೆ ಆ ಕೊಲೆ ಮಾಡಿದ ನಂತರ ಆ ಕೊಲೆಗೆ ಪ್ರತೀಕಾರವನ್ನ ತೀರಿಸ್ಕೊಳ್ಳೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿಯಾದಂತಹ ಕೊಲೆ ಪ್ರಕರಣಗಳು ಹೆಚ್ಚಾಗಿ ದಾಖಲಾಗ್ತಾ ಇದ್ದಾವೆ. ನಿನ್ನೆ ತಡರಾತ್ರಿ ರಾಚಯ್ಯ, ಈರಣ್ಣ, ನಾಗರಾಜ್ ಹಲವರಿಂದ ಸೇರಿ ಹತ್ಯೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹತ್ಯೆ ಯಾರು ಮಾಡಿದ್ರು, ಹೇಗೆ ಹತ್ಯೆ ಮಾಡಿದ್ರು, ಹೀಗೆ ಎಲ್ಲ ರೀತಿಯಾದಂತಹ ಸಾಕ್ಷ್ಯಗಳಿರುತ್ತಲ್ಲ ಸಿಸಿಟಿವಿಯ ಫುಟೇಜ್ಗಳು, ಆ ಸಿಸಿಟಿವಿಯ ಫುಟೇಜ್ಗಳನ್ನ ಕೂಡ ಎತ್ಕೊಂಡು ಪರಾರಿ ಆಗಿದ್ದಾರೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಕಲಬುರಗಿ ಪ್ರತಿನಿಧಿ, ನೋಡ್ತಾ ಹೋಗೋಣ.
ಪಟ್ಟಣ ಬಳಿ ತಡರಾತ್ರಿ ನಡೆದಂತಹ ತ್ರಿಬಲ್ ಮರ್ಡರ್ ಇಡೀ ಕಲಬುರಗಿಯನ್ನೇ ಬೆಚ್ಚಿ ಬೀಳಿಸಿರುವಂತದ್ದು. ದಾಬಾ ಮಾಲೀಕ ಸಿದ್ದಾರೂಢ ಹಾಗೂ ಆತನ ಇಬ್ಬರು ಸಂಬಂಧಿಕರನ್ನ ದುಷ್ಕರ್ಮಿಗಳು ದಾಬಾಗೆ ನುಗ್ಗಿ ಮಾರಕಾಸ್ತ್ರಗಳಿಂದ ಬರ್ಬರವಾಗಿ ಕೊಲೆಗೈದು ಪರಾರಿಯಾಗಿರುವಂತದ್ದು. ಸದ್ಯ ನಾವು ಪಟ್ಟಣ ಬಳಿ ಇರುವಂತಹ ಡ್ರೈವರ್ ದಾಬಾದ ಎದುರುಗಡೆ ಇದ್ದೇವೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಇದು ಡ್ರೈವರ್ ದಾಬಾ. ಇದೇ ದಾಬಾದಲ್ಲಿ ಘಟನೆ ನಡೆದಿರುವಂತದ್ದು. ದಾಬಾದ ಮಾಲೀಕರಾದ ಸಿದ್ದಾರೂಢ ಹಾಗೂ ಆತನ ಸಂಬಂಧಿಕರು ಇದೇ ಸ್ಥಳದಲ್ಲಿ ಕೆಲಸ ಮಾಡ್ತಿರುವಂತಹ ಜಗದೀಶ್ ಹಾಗೂ ರಾಮಚಂದ್ರನನ್ನ 7 ಜನ ದುಷ್ಕರ್ಮಿಗಳು ತಡರಾತ್ರಿ 1-1:30ಗೆ ದಾಬಾಗೆ ನುಗ್ಗಿ ಮಾರಕಾಸ್ತ್ರಗಳಿಂದ ಕಣ್ಣಿಗೆ ಖಾರದ ಪುರಿಯನ್ನ ಎರಚಿ ಬರ್ಬರವಾಗಿ ಕೊಲೆ ಮಾಡಿ ಪರಾರಿಯಾಗಿರುವಂತದ್ದು. ನೀವು ದೃಶ್ಯದಲ್ಲಿ ಗಮನಿಸಬಹುದು. ದಾಬಾದಲ್ಲಿ ಜನರು ಪಾರ್ಟಿ ಮಾಡಿ, ಎಣ್ಣೆ ಪಾರ್ಟಿ ಮಾಡಿ ಊಟ ಮಾಡಿರುವಂತಹ ಪ್ಲೇಟ್ಗಳು ಕೂಡ ಅದೇ ರೀತಿ ಬಿದ್ದಿರುವಂತದ್ದು, ಚಲ್ಲಾಪಿಲ್ಲಿಯಾಗಿರುವಂತದ್ದು ಹಾಗೂ ಖಾರದ ಪುಡಿ ಕೂಡ ಪಕ್ಕದಲ್ಲಿ ಕೆಳಗಡೆ ಬಿದ್ದಿರುವಂತದ್ದು ಹಾಗೂ ಪಕ್ಕದಲ್ಲಿ ಚಪ್ಪಲಿ ಕೂಡ ರಕ್ತ ಸಿಕ್ತ ಸ್ಥಿತಿಯಲ್ಲಿ ಬಿದ್ದಿರುವುದನ್ನ ನೀವು ಗಮನಿಸಬಹುದು. ಇನ್ನು ಓರ್ವ ಅವರಿಂದ ಬಚಾವಾಗಲು ಜಮೀನು ಕಡೆಗೆ ಹೊರಟಾಗ ಜಮೀನಿನಲ್ಲಿ ಹಟ್ಟಾಡಿಸಿಕೊಂಡು ಹೋಗಿ ಆತನನ್ನು ಕೂಡ ಕೊಲೆ ಮಾಡಿರುವಂತಹ ದೃಶ್ಯಗಳನ್ನು ನೀವು ನೋಡಬಹುದು. ಇಲ್ಲಿರುವ ಟೇಬಲ್ಗಳನ್ನು ಕೂಡ ನೀವು ನೋಡಬಹುದು. ಇಲ್ಲಿ ತಿನ್ನುವ ಪದಾರ್ಥಗಳು ಕೂಡ ಅಷ್ಟೇ ಅದೇ ರೀತಿಯಾಗಿ ಬಿದ್ದಿರುವಂತದ್ದು. ಇನ್ನು ಪೊಲೀಸರು ಇಲ್ಲಿಗೆ ಆಗಮಿಸಿ ಪರಿಶೀಲನೆಯನ್ನು ನಡೆಸಿಕೊಂಡು ಹೋಗಿದ್ದಾರೆ. ಇನ್ನು ಯಾವುದೇ ರೀತಿಯ ಎವಿಡೆನ್ಸ್ಗಳು ಸದ್ಯಕ್ಕೆ ಸಿಕ್ಕಿಲ್ಲ. ಮೇಲ್ನೋಟಕ್ಕೆ ಇದು ರಿವೆಂಜ್ ಕೊಲೆ ಎಂದು ಪರಿಗಣಿಸಲಾಗ್ತಿದ್ದು, ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆಯನ್ನ ಬೀಸಿರುವಂತದ್ದು. ದಾಬಾದ ಒಳಗಿನ ವಿಡಿಯೋನ ನಿಮ್ಗೆ ತೋರಿಸ್ತಾ ಹೋಗ್ತೇವೆ. ದಾಬಾದ ಕೌಂಟರ್ನಲ್ಲಿ ಕುಳಿತಂತಹ ವ್ಯಕ್ತಿಯನ್ನು ಕೂಡ ಖಾರದ ಪುಡಿ ಎರಚಿ ಮಾರಕಾಸ್ತ್ರದಿಂದ ಕೊಲೆ ಮಾಡಿರುವಂತದ್ದು. ದಾಬಾ ಕೂಡ ಅಲ್ಲಿನ ಚೇರ್ಗಳು ಕೂಡ ಚಲ್ಲಾಪಿಲ್ಲಿಯಾಗಿರುವ ದೃಶ್ಯಗಳನ್ನು ನೀವು ವಿಡಿಯೋದಲ್ಲಿ ಗಮನಿಸಬಹುದು. ಮೇಲ್ನೋಟಕ್ಕೆ ಇದೊಂದು ರಿವೆಂಜ್ ಕೊಲೆ ಎನ್ನಲಾಗ್ತಾ ಇದೆ. ಕಳೆದ ನವೆಂಬರ್ನಲ್ಲಿ rowdi sheeter ಸೋಮು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಕೊಲೆ ನಡೆದಿದೆ ಎಂದು ಆರೋಪಗಳು ಕೇಳಿ ಬರ್ತಾ ಇವೆ. ಸಬರ್ಬನ್ ಪೊಲೀಸ್ ಠಾಣೆ ಇಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಸ್ಥಳಕ್ಕೆ ಧಾವಿಸಿ ಈ ಕುರಿತು ಪರಿಶೀಲನೆಯನ್ನ ನಡೆಸಿದ್ದಾರೆ. Srikanth Biral, guarantee news, Kalaburagi.